ಈ ಕೋರ್ಟ್ಗಳಲ್ಲಿ ಆರೋಪಿತರಿಗೆ ನಕಲಿ ಶ್ಯೂರಿಟಿ ನೀಡಿ ಬೇಲ್ ಕೊಡಿಸ್ತಾ ಇರುವಂಥ ಒಂದು ಜಾಲ ಪತ್ತೆಯಾಗಿದೆ. ಇದರಲ್ಲಿ ನೋಡಿದರೆ ಇವರೇನು ಮಾಡ್ತಾರಂದರೆ, ಕೋರ್ಟ್ನಲ್ಲಿ ಯಾರೇ ಆರೋಪಿತರಿಗೆ ಬೇಲ್ ಕೊಡಬೇಕಾದ್ರೆ ಅವರು ಅವ್ರ ಪ್ರಾಪರ್ಟಿ ಡಾಕ್ಯುಮೆಂಟ್ಸು ಮತ್ತು ಆಧಾರ್ ಕಾರ್ಡ್ ತೋರಿಸ್ಬೇಕಂತ ಹೇಳ್ತಾರೆ. ಆವಾಗ ಇವ್ರು ಏನು ಮಾಡ್ತಾರೆ, ಭೂಮಿ ವೆಬ್ಸೈಟ್ಗೆ ಹೋಗಿ ಯಾವುದೋ ಒಂದು ಲ್ಯಾಂಡ್ ಡಾಕ್ಯುಮೆಂಟ್ ರ್ಯಾಂಡಮ್ ಆಗಿ ಡೌನ್ಲೋಡ್ ಮಾಡಿಕೊಂಡು ಆ ಲ್ಯಾಂಡ್ ಡಾಕ್ಯುಮೆಂಟಲ್ಲಿ ಅವರ ಹೆಸರು ತೊಗೊಳ್ತಾರೆ. ಆ ಹೆಸರನ್ನು ನೋಡಿಕೊಂಡು ಯಾವುದೋ ಒಂದು ಆಧಾರ್ ತೊಗೊಂಡು ರ್ಯಾಂಡಮ್ ಆಗಿ ಆ ನಂಬರ್ ಚೇಂಜ್ ಮಾಡಿಕೊಂಡು ಆ ಹೆಸರು ಕೂಡ ಚೇಂಜ್ ಮಾಡಿಕೊಂಡು ಆಧಾರಲ್ಲಿ ಏನು ಹೆಸರಿದೆ ಆ ಹೆಸರನ್ನು ಬರ್ಕೊಂಡು ಈ ಶ್ಯೂರಿಟಿ ಅವರ ಫೋಟೋ ಕಟ್ ಮಾಡಿ ಅಲ್ಲಿ ಎಡಿಟ್ ಮಾಡ್ತಾರೆ. ಸೊ ಆ ಫೋಟೋ ತೊಗೊಂಡು ಕೋರ್ಟಿಗೆ ಹೋಗಿ ಅವರು ಇದು ನಂದೇ ಲ್ಯಾಂಡು, ನಾನೇ ಶ್ಯೂರಿಟಿ ಅಂತೇಳಿ ಆಧಾರ್ ಕೊಟ್ಬಿಟ್ಟು ಆಧಾರ್ ಒಟ್ಟಿಗೆ ಲ್ಯಾಂಡ್ ಡಾಕ್ಯುಮೆಂಟು ಕೊಡ್ತಾರೆ. ಸೊ ಕೋರ್ಟ್ನವರು ಕೂಡ ಅವರಿಗೆ ವಿಷಯ ಗೊತ್ತಾದ ಮೇಲೆ ಒಂದು ಮಾಡ್ಕೊಂಡಿದ್ದಾರೆ ಅವರು. ಈ ಮೊದಲು ಏನು ಮಾಡ್ತಾಯಿದ್ರು, ಒಬ್ಬನೇ ಹೋಗಿ ಭಾಳಷ್ಟು ಜಾಮೀನು ಕೊಡ್ತಾ ಇದ್ದಿದ್ದಕ್ಕೆ ಈ ರೀತಿ ಮಾಡಬಾರ್ದು ಅಂತ ಹೇಳಿ ಅವರು ಒಂದು ಸಿಸ್ಟಮ್ ಸ್ಟಾರ್ಟ್ ಮಾಡಿಕೊಂಡು ಆ ಸಿಸ್ಟಮಲ್ಲಿ ಒಂದು ಆಧಾರ್ ಇದ್ದವರು ಒಂದು ಆಧಾರ್ ನಂಬರ್ಗೆ ಒಂದೇ ಶ್ಯೂರಿಟಿ ಕೊಡಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ ಒಂದು ಸಿಸ್ಟಮ್ ಮಾಡ್ಕೊಂಡಿದ್ದಾರೆ. ಸೊ ಅವರು ಅದನ್ನು ಬೈಪಾಸ್ ಮಾಡೋದಕ್ಕೋಸ್ಕರ ಒಬ್ಬನೇ ಐದಾರು ಆಧಾರ್ ಕ್ರಿಯೇಟ್ ಮಾಡಿಕೊಂಡು ಐದಾರು ನಂಬರ್ಸಲ್ಲಿ ಐದಾರು ಹೆಸರಲ್ಲಿ ಹೋಗಿ ಆ ಸಿಸ್ಟಮ್ ಬೈಪಾಸ್ ಮಾಡಿ ಇದನ್ನೇ ಕಂಟಿನ್ಯೂ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಈ ವಿಷಯ ಸಂಬಂಧಪಟ್ಟು ಇಬ್ಬರನ್ನ ಅರೆಸ್ಟ್ ಮಾಡಿ ಕಸ್ಟಡಿಗೆ ತಗೊಳ್ಳಲಾಗಿದೆ. ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿ ಮುಂದಿನ ತನಿಖೆಗಾಗಿ ಕಸ್ಟಡಿಗೆ ತಗೊಂಡಿದ್ವಿ. ಹಾಗೆ ಇನ್ನೊಂದು 3 ಜನ ಈಗ ವಶಕ್ಕೆ ತಗೊಂಡಿದ್ವಿ, ಅವರನ್ನು ಕೂಡ ದಸ್ತಗಿರಿ ಮಾಡಲಾಗುವುದು, ಅಫೆನ್ಸ್ ಪ್ರೂವ್ ಆಗಿದೆ. ಅದು ಬಿಟ್ಟು ಇದರಲ್ಲೊಂದು 3 ಜನ ಬ್ರೋಕರ್ಸ್ ಆ್ಯಕ್ಟಿವ್ ಆಗಿ ಇನ್ವಾಲ್ವ್ ಆಗಿದ್ದಾರೆ. ಸುಮಾರು ಒಂದು 10 ಜನರನ್ನು ತಗೊಂಡು ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಭಾಳ ಕೇಸಸ್ಸಲ್ಲಿ ಈ ರೀತಿ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಇದರಲ್ಲಿ ನೋಡಿದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಸ್ಪೆಷಲಿ ಒಂದು ಮರ್ಡರ್ ಕೇಸಲ್ಲಿ ಕೂಡ ಈ ರೀತಿ ಒಬ್ಬನು ಜಾಮೀನು ಪಡೆದಿದ್ದಾನಂತ ಗೊತ್ತಾಗಿದೆ. ಅದೇ ರೀತಿ ಒಂದು SC ST ಕೇಸಲ್ಲಿ ಕೂಡ, ಅಟ್ರಾಸಿಟಿ ಕೇಸಲ್ಲಿ ಕೂಡ ಜಾಮೀನು ಪಡೆದಿದ್ದಾರೆ. ಉಡುಪಿಯಲ್ಲಿ ಒಂದು 10 ಪ್ರಕರಣದಲ್ಲಿ ಇದೇ ರೀತಿಯಾಗಿದೆ. ಇದೇ ಇನ್ಫಾರ್ಮೇಷನ್ ಅವ್ರ ಜೊತೆ ಹಂಚ್ಕೊಳ್ಳಲಾಗುವುದು, ಅಲ್ಲಿ ಕೂಡ ಪ್ರಕರಣ ದಾಖಲಾಗುತ್ತೆ. ನಮ್ಮಲ್ಲಿ ಈಗಾಗಲೇ 3 ಪ್ರಕರಣ ದಾಖಲಾಗಿದೆ. ಈ ನಾವು ಫಸ್ಟ್ ಕೇಸ್ ಮಾಡಿದ ನಂತರ ಏನಾಗಿದೆ, ಒಬ್ಬರು ಪಬ್ಲಿಕ್ ಅವರಿಗೆ ಬಂದಂಥ ಅನುಮಾನದ ಮೇಲೆ ಅವರು ಚೆಕ್ ಮಾಡಿಕೊಂಡಿದ್ದಾರೆ RTC. ಅವರವರ RTCಯನ್ನು ಚೆಕ್ ಮಾಡಿಕೊಂಡಿದ್ದಾಗ ಒಬ್ಬರು ಫೇಕ್ ಶ್ಯೂರಿಟಿ ಅವರ ಜಮೀನನ್ನು ಕೊಟ್ಬಿಟ್ಟು ಶ್ಯೂರಿಟಿ ಕೊಟ್ಟು ಕೋರ್ಟ್ನವ್ರಿಗೆ ಆ ವಿಷಯ ಇವರು ಮೋಸ ಮಾಡಿದ್ರಿಂದ ಅವರೇ ಶ್ಯೂರಿಟಿ ಅಂತ ಅಂದ್ಕೊಂಡು ಆ ಲ್ಯಾಂಡ್ ಅಟ್ಯಾಚ್ ಮಾಡಿಬಿಟ್ಟಿದ್ದಾರೆ. ಸೊ ಈಗ ಅವರು ಅದನ್ನು ತಂದು ಕೋರ್ಟಲ್ಲಿ ಅಪೀಲ್ ಮಾಡಿಕೊಂಡಿದ್ದಾರೆ. ಆ ಸಂಬಂಧ ಕೂಡ ಒಂದು ಹೊಸ ಪ್ರಕರಣ ದಾಖಲಾಗಿದೆ. ಸೊ ಪಬ್ಲಿಕ್ಕು ಕೂಡ ಎಲ್ಲಾದರೂ ನಿಮ್ಮ ಲ್ಯಾಂಡ್ RTC ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಆನ್ಲೈನು. ಯಾರಾದರೂ ನಿಮಗೆ ಗೊತ್ತಿಲ್ಲದೆ ಎಲ್ಲಾದರೂ ಅಟ್ಯಾಚ್ ಮಾಡಿದರೆ ಅದನ್ನು ಕ್ಲಿಯರ್ ಮಾಡಿಸ್ಕೊಳ್ಳಿಕ್ಕೆ ನೆಕ್ಸ್ಟ್ ಸ್ಟೆಪ್ಸ್ ತೊಗೋಬೇಕಾಗತ್ತೆ. ಸಮಸ್ಯೆ ಇದ್ದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸಹಾಯ ಮಾಡ್ತಾರೆ.
ಸರ್, ಇದರಲ್ಲಿ ಲಾಯರ್ಗಳ ಪಾತ್ರ
ಸಿ, ಆಲ್ವೇಸ್ ಸೇ, ಪ್ರತಿ ಕೇಸಲ್ಲಿ ಕೂಡ, ಸಿ, ಅಫೆನ್ಸ್ ಅಂದರೆ there are certain components. Number 1, intention ಇರಬೇಕು. ನಂಬರ್ 2, ನಾಲೆಡ್ಜ್ ಇರಬೇಕು. ನಂಬರ್ 3, ಆ್ಯಕ್ಟ್. ಅವರೇನಾದರೂ ಒಂದು ಆ್ಯಕ್ಟ್ ಮಾಡಬೇಕು. ಯಾವ ಅಫೆನ್ಸ್ ಇದ್ದರೂ ಕೂಡ ಪೊಲೀಸರು ಈ ಆರೋಪಿ ಮೇಲೆ ಈ ಆರೋಪ ಸಾಬೀತಾಗಿದೆ, ನಾವು ಅರೆಸ್ಟ್ ಮಾಡಬೇಕಂದಾಗ ಅವರಿಗೆ ಅದು ಆಗಿದೆ, ಇಲ್ಲಿ ತಪ್ಪು ನಡೀತಾ ಇದೆ ಅಂತ ಒಂದು ನಾಲೆಡ್ಜಿ, ಆಮೇಲೆ ಆ ತಪ್ಪು ಮಾಡಬೇಕಂತ ಇಂಟೆನ್ಷನು, ಒಂದು ಆ್ಯಕ್ಟ್, ಇವೆಲ್ಲ ಇರಬೇಕು. ಸದ್ಯಕ್ಕೆ ನಾವು ಮಾಡಿದ ಇನ್ವೆಸ್ಟಿಗೇಷನಲ್ಲಿ ಯಾರ ವಿರುದ್ಧ ಈ 3 ಕಾಂಪೋನೆಂಟ್ಸ್ ಇದ್ದಿದ್ದು ಯಾವುದು ಗೊತ್ತಾಗಿಲ್ಲ. ಇನ್ ಕೇಸ್ ಇದ್ದರೆ will have to take action.
ಈ ಆಕ್ಸಿಡೆಂಟ್ ಕೇಸಲ್ಲಿ ಹೈವೇ ಅವರ ಮೇಲೆ ಕೇಸ್ ಆಗಿದೆ.